ಮನೆಗೆ ಬಂದು ನೋಡ್ರಿ, ನೀರು ಬಂದಾವು. ಒಂದು 10 ನಿಮಿಷ ಬಿಟ್ರೆ ಬರಲಿಲ್ಲ ನಾವು. ಗದ್ದಲ ಸಿಕ್ಕೊಂತಿದ್ದಿಲ್ಲ. ಆಕಿಂದೆಲ್ಲ ಚಾಲು ಮಾಡ್ಯಾಳ ನೋಡ್ರಿ. ನನ್ನ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರೋ ಫ್ರೆಂಡ್ಸ. ವಿಡಿಯೋ ಇಲ್ರಿ ಈಗ ನಾಳೆಗೆ ಬಿಡಾಕ. ಹಿಂಗಾಗಿ ಮಮ್ಮಿ ವಿಡಿಯೋ ಬಿಟ್ಟು ಬರ್ಲಾ? ವಿಡಿಯೋ ಬಿಟ್ಟು ಬರ್ಲಾ? ಅಲ್ಲಿ ಬರ್ಲಿಲ್ಲ ನೆಟ್. ಬಲ್ಚಕರ್ ನೀರು ತುಂಬತ್ತಾಳ್ರಿ ಮಮ್ಮಿ.
ಅವು ನೀರಾರ ಕುಡಿಸನ್ ಕುಡಿಸಾಳ ಇಲ್ಲಕ್ಕಿ.
ಓಮಿಗೆ ಹ್ಞೂ ಕುಡ್ದಾನ ಬಾಪು. ಕೈತಾ ಕೈಯಾಗೇನೈತಿ ನಡ್
ಇವನವ್ರ ನೀರ್ ಕುಡ್ದಾನ ಇಲ್ಲ ನೋಡು.
ಏನು ಮಾಡ? ನೀ ಏನು ಮಾಡಿದ್ರಿ ಇಟ್ಟದನ್ನ? ಅವ್ರ ಹೊರಗೆ ಇದ್ರನ?
ಆಡ್ಯಾರ ಅವ್ರು ಇಲ್ಲೇ ಹೊರಗ ಕುರ್ಕುರಿ ತಿಂದಾರ.
ನೀರು ಕುಡ್ದು ಹೋಗು. ಹ್ಞೂ ಪಿಲ್ಯ
ಹೇಳಾರ್ದ ರೊಕ್ಕ ಹೋದ ನೋಡವ. ಇವ ಸ್ನೇಹಿನ ಕಳ್ಸ್ಯಾಳಂತ.
ಹೌದಾ ಅಪ್ಪು?
ನಿನ್ನ ಹಾಕಿ ಕೊಟ್ಟಿದ್ದಂತ ಹೇಳ್ತಾಳ. ಇಬ್ರು ಒಂದೊಂದ್ 5-5 ರೂಪಾಯಿ ಕುರ್ಕುರಿ ತಂದಾರ, ತಿಂತಾರ.
ನೀರು ತೊಂಬೋಗ್. ನೀನು ಕುಡಿ ಒಂದು ಗ್ಲಾಸ್, ನನಗೂ ತೊಂಬೋಗ್ ಒಂದು ಗ್ಲಾಸ್ ತೊಂಬೋಗು. ಇಲ್ಲೇ ಫ್ರೆಶ್ ನೀರದ.
ಏ ಬಗ್ಗಿ ಹೋಗ್ಬೇಕು.
ಬಗ್ ಬಗ್ ಮೋಟ್ರ್ ಇಲ್ಲ ಏನಿಲ್ಲ ನೋಡ್ರಿ, ಡೈರೆಕ್ಟ್ ಪೈಪ್ ನಳಕ. ಸಿಂಟ್ಯಾಕ್ಸ್ ತುಂಬಿತೇವ? ನೀರ್ ಬಂದ್ ಬಾತತ. ಗ್ಲಾಸ್ ತಗೋ ಹೋಗ್ ಅಂದೆ.
ಅಕ್ಕಿ ಇಲ್ಲೇ ಗ್ಲಾಸ್ ಇತ್ತು ನೋಡ್ಗ, ಇಲ್ಲೇ ಐತಡಿ. ಏನ ಕೈಯಾಗ ಹಿಡ್ಕೊಂಡು ಇಲ್ಲಿ ನೋಡ್, ನಾಲ್ಕು ಬರ್ತಾವ ಇವತ್ತು ನೀರು.
ಐತೆನಾ? ಹ್ಞೂ ಇಲ್ಲ. ಹ್ಞೂ
ಕುಡಿ ನೀರ್ ಕುಡಿ, ಚಕ್ಕಲ್ ಹಾಕೋರಿ.
ಓಕೆ ಫ್ರೆಂಡ್ಸ್, ಈಗ ವಿಡಿಯೋ ಅಪ್ಲೋಡ್ ಮಾಡಲಿ ಹೋಗೋಣ ಬರ್ರಿ. ನೋಡ್ರಿ, ನಾವು ಇಲ್ಲಿ ಓಪನ್ ಮೈದಾನ ಪ್ರತಿ ಸರಿ ವಿಡಿಯೋ ಬಿಡಕ್ಕೆ ಬಂದಾಗ ಇಲ್ಲೇ ಬರ್ತೀನಿ. ಬ್ಲಾಗ್ದಾಗ ಶೇರ್ ಮಾಡ್ಕೊಂಡಿರ್ತೀನಿ. ಸಾಯಂಕಾಲ ಆಲ್ರೆಡಿ ನೋಡ್ರಿ ಸೂರ್ಯ ಮುಳುಗೋ ಸಮಯ, ಕಣ್ಣಸುಗಂತಾರಲ್ರಿ ಆ ಥರ. ನಮ್ಮ ಪಿಲ್ಲುನು ಕರ್ಕೊಂಬಂದೀನಿ. ಅಲ್ಲಿ ಉಸುಗಿನ್ಯಾಗ ಆಡಕತ್ತಾನವ. ಇದೆಲ್ಲ ಎಲ್ಲಿ ಸಿಗ್ಬೇಕ್ರಿ ಸೊಲ್ಲಾಪುರ ಕಡೆ ಆಡಾಕ. ಸೊ ನೋಡ್ರಿ, ಸೂರ್ಯನ ಕಿರಣಿನ ಯಾವ ಥರ ಕೆಂಪಗೆ ಕಾಣ್ಸಕತ್ತಿ. ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗತ್ತದ್ರಿ, ಬಟ್ ಡೈರೆಕ್ಟಾಗಿ ನೋಡಿದ್ರೆ ಕಾಣಿಸಲ್ಲ ಆಗೈತಿ. ವಿಡಿಯೋದೊಳಗೆ ಈ ಥರ ಕಾಣಕತ್ತೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಡೈರೆಕ್ಟಾಗಿ ನೋಡಿದ್ರೆ ಏನೂ ಕಾಣಿಸವಲ್ತು, ಕ್ಯಾಮ್ರಾದಾಗ ನೋಡಿದ್ರೆ ಈ ಥರ ಕಾಣ್ಸಕತ್ತೈತಿ. ಪಿಲ್ಲು ಆಟ ಆಡಕತ್ತನ್ರಿ. ನಾನು ಇಲ್ಲಿ ಈ ಕಡೆ ಮ್ಯಾಗ ಬಂದು ನಿಂತೀನಿ.
ದೊಡ್ಡ ಕಡೆ ಮೇಲೆ ಹೋಗ್ಬೇಕಿಲ್ಲ.
ಈ ಕಡೆ ಮ್ಯಾಗ ನಿಂತ್ರ ವಿಡಿಯೋ ಫಾಸ್ಟಾಗಿ ಅಪ್ಲೋಡ್ ಆಗಂಗಿಲ್ಲ ರೀ. ನಾನೀಗ ಎಲ್ಲಿ ಹೋಗ್ತೀನಪ್ಪ ಅಂದ್ರೆ ಅಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿರಿ, ಅದು ಕಲ್ಕುಟ್ರಿ. ವಿಡಿಯೋದಾಗ ನಿಮ್ಗೆ ಅಷ್ಟು ಹೈಟ್ ಅನಿಸುತ್ತ ಇಲ್ಲ, ಕಂಡಾಪಟ್ಟೆ ಹೈಟ್ ಐತ್ರಿ ಅದು. ಈಗ ಅಲ್ಲಿ ಹೋಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ.
ನೋಡ್ರಿ, ಇಷ್ಟು ಹೈಟ್ ಅಂದ್ರೆ ಹೈಟಿಗೆ ಬಂದಿ ನಾನು ಈ ಸದ್ಯಕ್ಕ. ಇಲ್ಲಿ ಕುಂತ ಮೊಬೈಲ್ ತಗೊಂಡು ಕುಂದ್ರ ವಿಡಿಯೋ ಅಪ್ಲೋಡ್ ಆಗಲ್ರಿ. ಇಲ್ಲಿ ಈ ಥರ ಮಾಡ್ಬೇಕು. ವಿಡಿಯೋಕ್ಕೆ ಅಪ್ಲೋಡ್ ಮಾಡ್ಬೇಕಂದ್ರೆ ಕುಂತ್ರ ಸ್ಲೋನೇ ಹೋಗ್ತೈತಿ. ಕ್ಯಾಮ್ರಾ ತಗೊಂಡು ಈ ಥರ ಮೊಬೈಲ್ ತಗೊಂಡು ಹಿಂಗ ಮೊಬೈಲ್ ಹಿಡಿಬೇಕ್ರಿ. ಎಲ್ಲಿ ಸ್ಪೀಡ್ ಬರ್ತೈತಿ ಅಲ್ಲೇ ಹಿಡಿಬೇಕು. ವಿಡಿಯೋ ಅಪ್ಲೋಡ್ ಆಗುತ್ತಾನೆ ಹಿಂಗೆ ಹಿಡಿಬೇಕಲ್ಲ, ಕೈ ನೋವು ಬಂದ್ಬಿಡುತ್ತೆ. ಕಾಣ್ಸಕತ್ತೈತಪ್ಪ ವಿಡಿಯೋ? ಹಿಂಗೆ ಹಿಡಿಬೇಕು ನೋಡ್ರಿ. ಅಂದ್ರ ಲಘು ಲಘು ಮನೆಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ. ಇಲ್ಲೇ ಕುಂತ್ಬಿಟ್ನಪ್ಪ ಅಂತಂದ್ರ ಲೇಟ್ ಆಗ್ಬಿಡುತ್ತೆ, ಮತ್ತ್ ಸಂಜೆ ಕತ್ಲಾಗುತ್ತ. ಒಬ್ಬಾಕಿ ಬರಾಕ್ ಮೊನ್ನೆ ಹೆದರ್ಕಿ ಬಂತ್ರಿ, ಹುಡುಗರೆಲ್ಲ ಇದ್ರು. ಇನ್ನೊಂದ್ 10 ನಿಮಿಷ ಲೇಟ್ ಆಯ್ತು ಅಂತೇಳಿ ಇಲ್ಲೇ ನಿಂತ್ಯಾ, ಹೆದರಿಕೆ ಬಂತು. ಹಂಗಾಗಿ ಪಿಲ್ಲನ್ ಕರ್ಕೊಂಡ್ ಬಂದೀನಿ ನೋಡ್ರಿ ಸರಿಗ. ಈಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪಿಲ್ಲುನ ಏರ್ ಬರ್ಬೇಕು, ಅವ ಏರ್ತಾನ್ರಿ. ನನಗೆ ಏರಕ ಸ್ವಲ್ಪ ಕಷ್ಟ ಅಂತ ಅನಿಸ್ತೈತಿ. ಇದೆಲ್ಲ ಸಣ್ಣವ್ರಿದ್ದಾಗ ಎಲ್ಲ ಇದೇ ತರದ ವಾತಾವರಣದಾಗ ಹುಟ್ಟಿ ಬೆಳೆದು ಆಟ ಆಡ್ದಾರ ನಾವ. ಈಗ ಏರಕಂದ್ರ ಆಗಲ್ಲ ನೋಡ್ರಿ, ಎಲ್ಲಿ ಬೀಳ್ತೀನಿ ಅನ್ನೋದು, ಕಾಲ್ ಜರಿತದ ಅನ್ನೋದು ಹೆದರಿಕಿ ಸ್ಟಾರ್ಟ್ ಒಂದ್ ಆಗ್ಬಿಟ್ಟಿವಿ. ಹಂಗಾಗಿ ಈಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ನಂತರ ಸಿಗ್ತೀನಿ. ಮನೆಗೆ ಆಗಲೇನೆ ಬಂದೇನಿ ರೀ. 7 ಗಂಟೆ 10 ನಿಮಿಷ 12 ನಿಮಿಷ ಆಗಿತ್ತು ಬಂದೆ. ಇನ್ನು 2 ನಿಮಿಷ ವಿಡಿಯೋ ಅಪ್ಲೋಡ್ ಆಗೋಕೆ ಟೈಮ್ ಇತ್ತು. ನನ್ನ ವಿಡಿಯೋ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಿದ್ನೆಲ್ಲ, ಶಾರ್ಟ್ಸನ್ನು ಮಾಡಿದ್ನಲ್ಲಿ. ಹಾಗಾಗಿ ನನಗೆ ಜಸ್ಟ್ 2 ಮಿನಿಟ್ಸ್ನಾಗ ವಿಡಿಯೋ ಅಪ್ಲೋಡ್ ಆಗೋದಿತ್ತು. ಒಂದು 200 MB ಎಷ್ಟು ನನಗೆ ಡಾಟಾ ಕಮ್ಮಿ ಬಿತ್ತು. ಮತ್ತು ನಮ್ಮ ತಂಗಿ ಫೋನ್ ರೀ ಇದು. ನಮ್ಮ ತಂಗಿ ಫೋನ್ ತೊಗೊಂಡು ಆಕಿಂದ ಒಳಗೆ ಅಷ್ಟು ನೆಟ್ ಸರಿಯಾಗಿ ಬರಲ್ಲ ರೀ. ಇಲ್ಲಿ ನಮ್ಮ ಎದುರುಗಡೆ ಮನೆ ಮೆಳಗೆ ಮ್ಯಾಗ ಹೋಗಿ ತೋರಿಸ್ತೀನಿ. ಪಿಲ್ಲುನು ನನ್ನ ಜೊತೆಗೆ ಬಂದ ನೋಡ್ರಿ. ನೀರು ಬಂದವಲ್ಲ ಸಣ್ಣಗಿನ ಹಾಗೆ ಹರಿಯಕತ್ತ ನೋಡ್ರಿ. ಟೈಮ್ ಈಗ ಆಲ್ರೆಡಿ 7:30 ಆಗಕ್ಕೆ ಬಂದೈತಿ. ಅಲ್ಲಿ ಒಳಗಡೆ ನೋಡ್ರಿ ಸೃಷ್ಟಿ ಸರು ಕಾಣಕತ್ತಾರ. ಅವ್ರು ಬಾಕಲ್ ಮುಚ್ಚಾರ, ಸೊಳ್ಳೆ ಬರ್ತಾವ ಸಾಯಂಕಾಲ. ಏ ಹಂಗೆ ಅನ್ಬಾರ್ದು ಯಾಕ, ಸಾಯಂಕಾಲ ಆಗೈತಿ. ಅಲ್ಲೇ ಹಾಯ್ ಮಾಡತ್ತಾವ್ರಿ ಸೃಷ್ಟಿ. ಸೊ ನೀರು ಬಂದಿದ್ವಲ್ಲ, ಎಲ್ಲ ನೀರು ತುಂಬ್ಯಾರ, ಕ್ಲೀನಾಗಿ ಎಲ್ಲ ತೊಳ್ದಾರ ಮನೆಗಿನೆಲ್ಲ. ಸೊ ಇಲ್ಲಿ ಬಂದ್ರೆ ಎದುರುಗಡೆನೆ ಮನೆ ನೋಡ್ರಿ. ಅವ್ರು ಇನ್ನೂ ಓಪ್ನಿಂಗ್ ಮಾಡೋರು ಅದಾರ. ಈಗೇನೋ ದಿನಗಳು ಚಲೋ ಇಲ್ಲ ಅಂತ್ರಿ, ಹಾಗಾಗಿ ಗತ ಬಿದ್ದೈತಂತ ನಮ್ಮ ಕಡೆ ಗತ ಅದು ಇದು ಅಂತ ಹೇಳ್ತಿರ್ತಾರ. ಸೊ ಹಾಗಾಗಿ ಇನ್ನೂ ಅವರು ಲೇಟ್ ಮಾಡ್ತಾರೆ, ಇನ್ನೊಂದು ತಿಂಗಳು 2 ತಿಂಗಳು ಆಗ್ಬೋದನ್ನ ಅಂತ ಅನಿಸ್ತೈತಿ. ಅದು ನಾವು ನಮ್ಮದೇ ಮನೆ ರೀ, ಅದು ನಾವು ಬಾಡಿಗೆ ಕೊಟ್ಟಿವಿ. ಈ ಕಡೆ 2 ರೂಮ್, ಆ ಕಡೆ 2 ರೂಮ್ ಅದು ಅರ್ಶಿಸಿ. ಇದು ಮುಂದಿಂದೂ ನಮ್ದು 2 ರೂಮ್ ಅಷ್ಟು ಅರ್ಶಿಸಿ ಐತಿ, ಆ ಕಡೆ ಹಿಂದಿನ ತಗಡೆ ಐತಿ. ಸೊ ನೋಡ್ರಿ ಇಲ್ಲಿ ಎದುರುಗಡೆ ಇಲ್ಲಿ ಪ್ಯಾಂಟೀನ್ಗೆ ಅದಾವಲ್ಲ, ಅಲ್ಲೂ ಕುಂತಿದ್ದೆ ನೋಡ್ರಿ, ಅಲ್ಲೂ ಕುಂತಿದ್ದೆ. ನಮ್ಮ ತಂಗಿ ಮೊಬೈಲಿಂದ ಇದು ಕನೆಕ್ಟ್ ಮಾಡೀನಿ ರೀ, ತೋರಿಸ್ತೀನಿ ನಿಮ್ಗೆ ನಮ್ಮ ತಂಗಿ ಫೋನಿಂದ.
ಡಾಟಾ ಕನೆಕ್ಟ್ ಮಾಡೀನಿ, ನೋಡ್ತಿರ್ಬೋದು ನೀವು ಇಲ್ಲಿ ನೋಡ್ರಿ. ಆಕಿನ ಮೊಬೈಲ್ ಡಾಟಾ ಇಲ್ಲಿ ಹಾಟ್ಸ್ಪಾಟ್ ಚಾಲು ಮಾಡೀನಿ. ಚಾಲು ಮಾಡಿಕೊಂಡು ನನ್ನ ಮೊಬೈಲ್ದು ವಿಡಿಯೋ ಅಪ್ಲೋಡ್ ಮಾಡ್ದೆ. ಅಪ್ಲೋಡ್ ಮಾಡಿಕೊಂಡು ಈಗ ಕೆಳಗಡೆ ಹೊಂಟಿ ನೋಡ್ರಿ. ನಡಿಯಪ್ಪ, ನನ್ನ ಮಗನೂ ಇಲ್ಲೇ ನಿಂತ ನೋಡ್ರಿ. ವಿಡಿಯೋ ಅಪ್ಲೋಡ್ ಮಾಡಿರ್ತೀವಲ್ಲ, ಅವಾಗ ಎಲ್ರಾಗ ಇರ್ತಾವೆ ನೋಡ್ರಿ. ಆ ವಿಡಿಯೋನು ಕೂಡ ಡಿಲೀಟ್ ಮಾಡ್ಕೋಬೇಕು. ಆ ವಿಡಿಯೋ ಡಿಲೀಟ್ ಮಾಡಿಕೊಂಡು ಎಡಿಟಿಂಗ್ ಮಾಡಿರ್ತೀವಲ್ಲ, ಆ ವಿಡಿಯೋ ಡಿಲೀಟ್ ಮಾಡ್ಕೋಬೇಕು. ಅಂದ್ರೆ ನಮ್ಮ ಸ್ಟೋರೇಜು ಖಾಲಿ ಆಕ್ಕೊಂತ ಹೋಗುತ್ತೆ. ಹಂಗೆ ನಾವು ಅರ್ಜೆಂಟ್ನಾಗ ವಿಡಿಯೋ ಅಪ್ಲೋಡ್ ಮಾಡಿ ಅವ್ನ ಹಾಗೆ ಇಟ್ಕೊಂಡ್ಬಿಟ್ವು ಅಂದ್ರೆ ಫೋನ್ ಸ್ಟೋರೇಜು ಫುಲ್ ಆಯ್ತಂದ್ರೆ ಮೊಬೈಲ್ ಹ್ಯಾಂಗ್ ಆಗೋ ಚಾನ್ಸ್ ಭಾಳ ಇರ್ತಾ. ಈಗ ಎರಡು ಸರಿ ಅನುಭವ ಆಗೈತಿ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಜಾಸ್ತಿ ಮೊಬೈಲ ತುಟ್ಟಿವಿ ನೋಡ್ರಿ, ಒಳ್ಳೆ ಮುಳ್ಳೆ ಕೊಂಡ್ಕೊಳೋದಾಗಲ್ಲ. ಈಗ ಆಲ್ರೆಡಿ ಭಾಳ ಅದಕ್ಕೆ ಅಮೌಂಟ್ ಹಾಕಿದ್ವಿ. ಹಾಗಾಗಿ ನನಗೆ ಒಂಥರ ಭಯ ಭಯ ಆಗ್ಬಿಟ್ಟೈತ್ರಿ. ಒಂದು ಕೆಲಸ ಮನೇದು ಕಮ್ಮಿ ಆಗಲಿ, ನಂದು ಇದು ನಂದು ಕೆಲಸನೇ, ಇದು ನಂದು ಜಾಬನೇ ನೋಡ್ರಿ. ಹಾಗಾಗಿ ಈಗ ಯಾರೋ ಈಗ ನಾವು ಬಂದೀವಂತಂದ್ರೂ ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋಗ್ಬಿಡ್ತಾರೆ. ಈಗ ನಾವು ಎಲ್ಲೇ ಬಂದರೂ ನಮ್ಮ ಕೆಲಸ ಬಿಡೋಕ್ಕಾಗಲ್ಲ. ಹಾಗಾಗಿ ನಾನು ಇದನ್ನು ಹೆಚ್ಚಿಗೆ ಗಮನ ಕೊಡ್ತೀನಿ ರೀ. ಬಿಡಲ್ಲ, ಹೆಚ್ಚಿಗೆ ಇದ್ರ ಕಡೆ ಗಮನ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಇದು ಇಲ್ಲಿ ಬಂದಾಗ ಕಂಟೆಂಟ್ ವಿಡಿಯೋ ಸಿಗ್ತಾವೆ, ಫ್ಯಾಮಿಲಿ ಬ್ಲಾಗ್ಸ್ಗಳು ಸಿಗ್ತಾವೆ, ನೀವು ಇಷ್ಟಪಡ್ತೀರಿ. 4 ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಹೆಂಗೈತೆ ಪರಿಸ್ಥಿತಿ ನಿಮ್ಮ ಜೊತೆಗೆ ಹೇಳ್ಕೊಂಡಿನಿ. ಹಾಗಾಗಿ ಏನೋ ಅನ್ಕೊಳಂಗಿಲ್ಲ ಅಂತ ಅಂದ್ಕೊಂಡು ವಿಡಿಯೋನ ಲೇಟ್ ಆದರೂ ಅಪ್ಲೋಡ್ ಮಾಡಾಕತ್ತೀನಿ. ಸೊ ಈಗ ಅಪ್ಲೋಡ್ ಮಾಡ್ಕೊಂಡು ಈಗ ಒಳಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ತುಂಬ ನೀರಡಿಕೆ ಅಂದ್ರೆ ಆಪರಿ ನೀರಡಿಕೆ ಆಗೈತಿ. ಈಗ ಒಳಗೆ ಹೋದ್ವಿ ಅಂದ್ ಈಗ ಬಾಕುಲ್ ತೆರೆದು ಕುಂತ್ರ ಬಂದೆ ನೋಡ್ರಿ, ಕರೆಯಕತ್ತಾರ. ಬಂದೆ ಏನ ನೀ ಮತ್ತೆ ಕಳಿಸ್ಕೊಡು, ನಾ ಕೂತ್ ಮಾಡ್ಕೊಂಬಳ್ಳೆ. ಈಗ ಸರೋನು ವಿಡಿಯೋ ಕಳ್ಸ್ ಅಂದ್ರೆ ಈಕಿನ ಫೋನ್ದಾಗ ವಿಡಿಯೋ ಮಾಡ್ತಾವ್ರಿ, ಅವ್ರ ಯಜಮಾನ್ರ ಫೋನಿಗೆ ಆಕಿ ವಾಟ್ಸಪ್ ಶೇರ್ ಮಾಡ್ತಾಳೆ, ಅವ್ರು ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಮೊದಲು ಅವ್ರು ಅಪ್ಲೋಡ್ ಮಾಡಿದ್ರು ನಾ ಪಬ್ಲಿಷ್ ಕೊಡ್ತಿದ್ದೆ, ಟೈಟಲು ತಮ್ನೇಲ್ ಹಾಕಿ. ಈಗ ನಂದು ಹಳೆ ಫೋನ್ದಾಗ ನಂದು ಒಂದು ಚಾನಲು, ತಂಗಿ ಚಾನಲ್ ಅದ್ರಾಗ ಆಗ್ಬಿಟ್ಟವ್ರು. ಇದ್ರೊಳಗೆ ಮೇನ್ ಚಾನಲ್ ಒಂದೇ ಬಂದೈತೆ. ಏ ತೆಗಿಯೋ ಬಕ್ಲ ತೆಗಿ. ಈಗ ಅಕ್ಕಿನೂ ವಾಟ್ಸಪ್ದಾಗ ಯಾವ್ಯಾವ ಕಳಿಸ್ತಾವದ ಕಳಿಸ್ತಾಳಂತ ಇಲ್ಲೇ ಕುಂತು ಅಕ್ಕಿಂದಿಷ್ಟು ಅವ್ರಿಗೆ ವಾಟ್ಸಪ್ದಾಗ ಕಳಿಸಿ ನಮ್ಮ ಮನೆಗೆ ಹೋಗ್ತೀನಿ. ಬಾಕುಲ್ ತೆಗಿಯೋ. ಫ್ರೆಂಡ್ಸ್, ಬೆಳಿಗ್ಗೆ ಎದ್ದು ಲಾಗನ್ನ ಶುರು ಮಾಡಾಕತ್ತಿ ನೋಡ್ರಿ. ಅಂಗ್ಳ ಕಸ ಬಾಳ ನಮ್ಮ ತಂಗಿ ಅಷ್ಟು ಕ್ಲೀನ್ ಆಗೈತೆ ನೋಡ್ರಿ. ಮನೆ ತುಂಬ ನೀರಿದ್ವು ಅಂದ್ರೆ ಮನೆ ಒಂಥರ ಕ್ಲೀನ್, ಮನ್ಸಿಗೆ ಒಂಥರ ಸಮಾಧಾನ. 2 ದಿನ ನೀರು ಕಡಿಮೆ ಇದ್ವು ಅಂತಂದ್ರೆ
ನಮ್ಮ ಮಮ್ಮಿಗೂ ಬೆಳೆದಾಗ್ಲಾರ್ದಕ್ಕ ಬಳದಿದ್ದಿಲ್ರಿ. ಎಲ್ಲ ಮ್ಯಾಲಿಂದ ಹೊಲಸು ಗೊಜ್ಜು ಬಂದು ಇಲ್ಲೇ ನಿಂತು ಬಿಡುತ್ತಾ. ಹಂಗಾಗಿ ಅಲ್ಲಿ ಎಷ್ಟಪ್ಪ ಮಣ್ಣು ಇರ್ತಿತ್ತು, ಇಷ್ಟು ಹೊಲಸು ಅಂಗಳ ನಮ್ಗೆ ಒಯ್ನನ ಆಗಂಗಿಲ್ಲ. ಹಂಗಾಗಿ ಅದು ಕಸ ಬಳಗುಟ್ಟನ ಚರಂಡೆ ಕಸ ಇದ್ರೇನೆ ಇರ್ಲಿಕ್ಕೆ ಒಂದ್ ಸ್ವಲ್ಪ ಚರಂಡೆ ಕೈ ಆಡ್ಸಿದ್ರೇ ನಮ್ಗೆ ಚಂದ ಅನ್ಸುತ್ತ. ಅಲ್ಲಿದೆಲ್ಲ ಮಣ್ಣು ತೆಗೆದು ತೆಗೆದು ಹಾಕೈತ್ರಿ. ಈಗ ಅದೊಂದಿಟ್ಟು ಮಣ್ಣು ಎತ್ತಿ ಹಾಕ್ಬೇಕ್ರಿ. ಯಾಕಂದ್ರೆ ಅದನ್ನ ನಮ್ಮ ಮನೆ ಮುಂದೆ ಬಾಡಿಗೆ ಇದ್ದಾರ ಹಾಕ್ಯಾರಂತ. ಇನ್ನೊಬ್ರ ಮನೆ ಮುಂದೆ ಮಣ್ಣು ಹಾಕಿದ್ರು ಚಂದಲ್ಲ, ಅವ್ರ ಮನೆ ಮುಂದಿನ ಮಣ್ಣು ನಮ್ಮ ಕಡೆ ತಕೊಂಡ್ರು ಚಲೋ ಅಲ್ಲ. ಅದನ್ನ ಹಿಂದಗಡೆ ಒಂದು ಸ್ವಲ್ಪ ಎತ್ತಿ ಹಾಕ್ಬೇಕ್ರಿ. ಹಸಿ ಮಣ್ಣಿದ್ದ ಒಣದಾಗಿದ್ರೆ ಕೆಬ್ರಿದ್ರೆ ಬರ್ತಿದ್ದಿಲ್ರಿ ಸಲ್ಕಿಲೆ. ಹಸಿ ಇದ್ದಾಗ ನೀನು ಎಲ್ಲ ಕೆಬ್ರಿ ಕೆಬ್ರಿ ಆ ಕಡೆ ಇದನ್ನ ಮಾಡೀನಿ. ಈಗ ಅದನ್ನ ತೆಗೆದು ಆ ಕಡೆ ಆ ಕಡೆ ಹಾಕೋಬೇಕು ಅದನ್ನ.
ಬಗ್ಗಲ್ಲ ಆಕಿ, ಸರ್ಕಸ್ ನಡ್ದದಲ್ಲಿ.
ಅವಾಗ ಹಂಗೆ ಬಗ್ಗಲ್ ಗೊತ್ತಿಲ್ಲ.
ಮತ್ತೆ ಹೆಂಗೆ ಮಾಡೋದು? ಕುಂಡಿ ಹೆಂಗೆ ತೊಳ್ಕೊತಾನ?
ನನ್ನ ಕಡೆ ಬಗ್ಗಿಸ್ಬೇಕು
ಹ್ಯಾಪಿ ಬರ್ತ್ಡೇ.
Happy birthday ಮಾಮ. ಯೇ ಕ್ಲಾಪ್ಸ್.
ಚಡ್ಡಿಲ್ಲ ಪಡ್ಡಿಲ್ಲ, ಇಬ್ರು ಮಂದಿಗೆ ವಿಡಿಯೋ ಹೆಂಗೆ ಮಾಡ್ಬೇಕವ ಯವ್ವ.
ಹಲೋ.
ಮಜಾ ಬಂದೈತವ ನೀವು. ಈ ಥರ ಮಕ್ಕಳ ಆಟ ನೋಡಿದ್ರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳ್ರಿ ಸ್ನೇಹಿತರೆ. ನಮ್ಮ ಓಂ ಪುಟ್ಟನ್ ಡ್ಯಾನ್ಸ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು, ಒಂಚೂರಾದ್ರೂ ಮನಸ್ಸಿಗೆ ಖುಷಿ ಕೊಟ್ಟಿತ್ತಪ್ಪ ಅಂದ್ರೆ ನೀವೆಲ್ಲರೂ ಖಂಡಿತ ಒಂದು ಲೈಕ್ ಕೊಡ್ತೀರಿ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ಲೈಕ್ ಕೊಡೋಂಗಿಲ್ಲ, ಈ ಒಂದು ವಿಡಿಯೋ ಇಷ್ಟ ಆಗಿಲ್ಲ ಅಂತ ಅನ್ಕೊತೀನಿ. ಸಾಕಷ್ಟು ಜನ ವಿಡಿಯೋ ನೋಡ್ತೀರಿ, ಎಲ್ಲರೂ ಒಂದೊಂದು ಲೈಕ್ ಕೊಟ್ಬಿಡ್ರಿ. ಲೈಕ್ ಕೊಡೋದ್ರಿಂದ ನಿಮ್ಮದೇನು ಕಳ್ಕೊಳೋದು ಏನೂ ಇಲ್ಲ, ನಮಗೊಂದು ಖುಷಿ ಕೊಡ್ತೀರಿ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಮುದ್ದು ಮುದ್ದಾದ ನಮ್ಮ ಪುಟಾಣಿ ಓಂ ಪುಟ್ಟ, ನಮ್ಮ ಓಂ ಪುಟ್ಟನ ನೋಡೋದ ಒಂದು ಚಂದ ನೋಡ್ರಿ ಫ್ರೆಂಡ್ಸ್. ಅದ್ರಾಗ ಅವ ಫುಲ್ ಆ್ಯಕ್ಟಿವ್ ಇದ್ದಾನ. ಅವ ಮಾಡೋ ಅಂಥ ಡಾನ್ಸು, ಅವಂದೆಲ್ಲ ಮಾತು ಮುದ್ದು ಮುದ್ದಾಗಿ ಪೆದ್ದ ಪೆದ್ದಾಗಿ ಮಾತಾಡ್ತಿರ್ತಾನೆ. ತೊದಲು ತೊದಲು ಮಾತು, ಅವ್ನ ಡಾನ್ಸ್, ಅವನಿಗಂತ್ರ ಹಾಡು ಅಂದ್ರೆ ಅಷ್ಟಿಷ್ಟ. ನಮ್ಮ ಶ್ರೀ ಪುಟ್ಟಗಾಯಿತು, ಓಂ ಪುಟ್ಟಗಾಯಿತು, ಅವ್ರ ಮಮ್ಮಿಗೂ ಒಟ್ಟು ಹಾಡು ಡಾನ್ಸ್ ಅಂದ್ರೆ ಫೇವ್ರೇಟು. ಅವ್ರು ಮೂರು ಜನ ಹಂಗೆ ಅದಾರ ಅಂತಲೇ ಹೇಳ್ಬೋದು ನೋಡ್ರಿ.
ಓಮ, ಅಯ್ಯಯ್ಯೋ ನೋಡ್ರಿ, ಒಟ್ಟ ಹಾಡ್ಬೇಕ್ರಿ ಹುಡುಗರಿಗೆ, ಮಸ್ತ್ ಎಂಜಾಯ್ ಮಾಡ್ತಾರ. ಕಾಯ್ ಪಾಯ್ಜೆ.
ಫ್ರೆಂಡ್ಸ್ ನೋಡ್ರಿ, ನೀರೊಲಿಗೆ ಹಚ್ಚೈತಿ. ಈ ಕಡೆಯಿಂದ ಗಾಳಿ ಊದದ ಬೇಡ, ತನ್ ತಾನೇ ಒಲಿ ಹತ್ತಿ ಬಿಡ್ತೈತಿ ನೋಡ್ರಿ. ಆರಿದ್ರು ಕೂಡ ಟೆನ್ಷನೇ ಇಲ್ಲ ನೋಡ್ರಿ. ಇಲ್ಲಿದಿಲೆ ಬಚ್ಚಲ ನೋಡ್ರಿ, ಇಲ್ಲಿದಿಲೆ ಬಚ್ಚಲ, ಇಲ್ಲಿದಿಲೆ ನೀರೋಲಿ.
ಎತ್ಕೊಂಡು ಹೋಗ್ಬೇಕು ಅನ್ನೋದನ್ನ ಇಲ್ಲ ಬಕೆಟ್ನಾಗ ನೀರು ಆರಾಮ್ಸೆ ನೋಡ್ರಿ. ಬಾಣ್ತನಗಳು ಅಂತೂ ನಮ್ಮ ಭಾಳ ಚಂದ ಮಾಡ್ಯಾಳ್ರಿ ನಮ್ಮ. ಇಲ್ಲಿದ್ದು ಇಲ್ಲೇ ಒಲೆಯಾಗ, ಇಲ್ಲಿದ್ದು ಇಲ್ಲೇ ಬಚ್ಚಲ, ಎಷ್ಟು ಬೇಕಷ್ಟು ನೀರು. 5-6 ಬಕೆಟ್ ಸಮೇತ ನೀರು ಹಾಕ್ತಿದ್ದಳ್ರಿ ನಮ್ಮ. ಅಷ್ಟು ಬಿಸಿ ನೀರು ಹಾಕ್ಕೊಂಡ್ರೆ ಮೈಗೆ ಒಳ್ಳೇದು, ಹಸಿ ಮೈ ಅಂತೇಳಿ. ಹಳ್ಳ್ಯಾಗಿದ್ರೆ ಈ ಥರದ್ದೆಲ್ಲ ಸಿಗ್ತೈತೆ ನೋಡ್ರಿ. ಸಿಟಿಯನ್ ಬಾಣ್ತನ ಯಪ್ಪ ಏನು ಕೇಳಿರಿ ಫ್ರೆಂಡ್ಸ. ಈಗ ನೀರು ಕದಾವು, ನಾನು ಜಳಕ ಮಾಡ್ತೀನಿ. ಏನಪ್ಪ ಶಿರಿ ಅಣ್ಣ ಭಾರಿ ಕಾಣಕತ್ತಿಯಲ್ಲ. ಏ ಈಚೆಗೆ ಬೇಡ.
ಇಬ್ಬರು ಕೂಡ ಫೋಟೋ ತೆಗಿರಂತ, ಫೋಟೋ ತೆಗೆದು ಇಬ್ಬರದು ಸ್ಟೇಟಸ್ ಇಡ್ರಿ.
ಇಲ್ಲಿ ನೋಡ್ರಿ ನಮ್ಮ ಶಾರಮ್ಮ ಎಲ್ಲರಿಗೂ ಸುಶ್ಲ ಮಾಡಾಕತ್ತಾಳ. ಸುಶ್ಲ ಫೇವ್ರೇಟ್ ಎಲ್ಲರಿಗಿ. ಹಂಗಾಗಿ ಹುಂಚಿ ಹುಳಿ ಹಾಕಿ ಮಸ್ತ್ ಒಗ್ಗರಣೆ ಹಾಕ್ಯಾಳ ನೋಡ್ರಿ ಮಮ್ಮಿ. ಅಮ್ಮ ಮಾಡಿದ ಸುಸ್ಲ ಇಲ್ಲಿ ಹಸನ್ ಮಾಡಿ ನೆನೆ ಇಟ್ಟು ಹಿಂಡಿ ಕಡಗಿ ಒಳಗೆ ಇಟ್ಟಾಡ್ರಿ. ಈಗ ಸುಶೀಲ ಮಾಡಾಕತ್ತಾರ. ಓಮು ಬಾಯಪ್ಪ. ನಮ್ಮ ಮೋಮೋನ ಯಾರ ಕೆಮ್ಮಿದ್ರು ಒಳ್ಳೆ ಅವ್ರು ಕೆಮ್ಮ ತೋರಿಸ್ತಾನ್ರಿ. ಫುಲ್ ಬಿಜಿ ಆಶಾರಾಮ, ಫುಲ್ ಬಿಜಿಯಾ?
ಹಾಂ, ಬಿಜಿ ಏನಿಲ್ಲವ, ಸುಸ್ಲ ಮಾಡ್ಕೊಡ್ಬೇಕಲ್ಲ ನಿಮ್ಗೆ.
ಈಗ ಯಾರಿಗೋಸ್ಕರ ಅಂತ ಮಾಡಕತ್ತಿ ಸುಸ್ಲ? ಕರೆ ಕರೆ ಹೇಳ್ಬೇಕು.
ಇಲ್ಲೇ ಸ್ನೇಹಿ ಸರು ಏ sir, ಬೆಲ್ಲ ತಂದಿನಲ್ಲ 60 ರೂಪಾಯಿ ಅಂತ.
Dedicated for Pillu and Sneha ನೋಡ್ರಿ ಸುಸ್ಲ. ಇಲ್ಲ.
ಹ್ಞೂ, ಬೇರೆ ಥರ ಇತ್ತು ಅದು 50, ಇದು ಕಪ್ಪು ಐತಿ. ಅದು ಬೆಳ್ಳಗ,
ಕಪ್ ಇದ್ದಿದ್ದ ಬೇಷ ಮಮ್ಮಿ,
ಕಪ್ ಇದ್ದಿದ್ದೆ ಚಂದ.
ಅದು ಬೆಳ್ಳಗಿದ್ರು ಅದು 50, ಇದು 60 ಅಂತ.
ಕಪ್ ಬೆಳ್ಳಗಿದ್ದಿತ್ತಂದ್ರ ಫುಲ್ಲು ಪ್ಯೂರ್ ಮಾಡಿ ಅದನ್ನ ಇದನ್ನ ಮಿಕ್ಸ್ ಮಾಡಿ ಮಾಡಿರ್ತಾರ.
ಕರ್ರಾಗಿದ್ದಿದ್ದ ಈಗ ಅಲೋ.
ಕಪ್ಪಿಗಿರುತ್ತಲ್ಲ ಅದು ಪ್ಯೂರ್ ಇರ್ತದ.
ಅದೇ ತಂದೆ ನೋಡಿ.
ಅದೇ ಬೇಷ್ ಕಪ್ಪಗಿದ್ದಿದ್ದು.
ಬರ್ರಿ ಸುಶೀಲಾ, ಉತ್ತರ ಕರ್ನಾಟಕದ ಹುಂಚಿ
ಇಲ್ಲ ಸರಿ ತಮ್ಮ
ಸ್ಟೈಲ್ದೊಳಗೆ ಮಾಡಾಕತ್ತಾಳಮ್ಮ
ಅಣ್ಣ ನೋಡ್ರಿ. ಹುಂಚಿ ಅಣ್ಣ ಒಣ ಖಾರ ಹಾಕಿ ಸುಸುಲ್ದ ಒಗ್ಗರಣೆ. I am ready.
ಅವ್ವ. ಸುಸ್ಲ ಮಾಡ್ರಿ. ಹಂಗೆ ಅಕ್ಕಿ ತಂದಾಳ್ರಿ, ಹೊಸ ಅಕ್ಕಿನ ಒಂದು ಕಟ್ಟು ತೊಗೊಂಬಂದಾಳ. ಈಗ ಅದನ್ನ ಅನ್ನಕ್ಕಿಟ್ಟಾಳ್ರಿ. ಈಗ ಮಸ್ತ್ ಕಟ್ಟಿಗೆ ಒಲೆ ಮ್ಯಾಗ ಅನ್ನ ಹಾಕತೈತಿ.
ಇದು ಯಾವಾಗ ಚಲೋ ಬರ್ತೈತೆ ಇಲ್ಲ ಹೇಳಂತ ಹೇಳಿದೆ. ಅಕ್ಕಿ ಯಾವ್ದು ಬಾರ್ಸ್ಯಾರ
5 ಸ್ಟಾರ್ ಅಕ್ಕಿ ತೊಗೊಂಬಂದಾರಿ ಮಮ್ಮಿ. ಸರಿ ಅಪ್ಪಾಜಿ.
ಚಲೋ ಬರ್ತೈತಿ.
ಮಾಡುವಂತಹ ಕೇಕ್.
5 ಸ್ಟಾರ್ JSR Jeera Lashkari Kolam rice ಅಂತೇಳಿ ಐತ್ರಿ ಇದ್ರ ಹೆಸರ. ಎವ್ರಿ ಡೇ ವ್ಯಾಲ್ಯೂ ಅಂತ ಐತ್ ನೋಡ್ರಿ. ಈ ಒಂದು ಅಕ್ಕಿ ಯಾವ ಥರ ಬರುತ್ತ ಕಮೆಂಟ್ ಮಾಡಿ ಹೇಳ್ರಿ. ನೀವು ಯಾರಾದರೂ ಯೂಸ್ ಮಾಡೋರಾಗಿದ್ರ, ಅವು ಹೆಂಗಾಗುತ್ತೆ ಅನ್ನ ಅಂತ ಹೇಳ್ರಿ. ಅವ್ವ ಇವತ್ತೇ ಒಂದು ಕಟ್ ತಂದಾಡ್ರಿ. ಹೆಂಗೆ ಕಟ್ಟಿಗೆ?
1500.
1500 ರೂಪಾಯಿ ಅಂತ ನೋಡ್ರಿ. ಈ ಬೆಳಗ್ಗೆನೆ ಹೋಗಿದ್ರು, ಹೋಗಿ ಕಿರಾಣಿ ಮಾಲ್ ಮಾಡ್ಕೊಂಬಂದಾಳ್ರಿ. ಇದ್ರೊಳಗೆ ಅಕ್ಕಿ, ಶಾಂಪೂ ಏನೇನೋ ತೊಗೊಂಬಂದಾರ್ರಿ.
ಅಲ್ಲಿ ಮಮ್ಮಿ ಹಾಯ್ ಮಾಡು.
ನಾವು ಬಂದ್ರೆ ಬರೇ ತರದ ತರದ ನಮ್ಮ ಮಮ್ಮಿ ಬಾಳೆ. ಏನು ಮಾಡ್ಬೇಕು ನೋಡ್ರಿ. ಹೌದಿಲ್ಲ ಶರಮ್ಮ?
ಎಷ್ಟು ಗರಂ ಆಕತ್ತೈತಿ.
ನಿನಗ ಸರಿ ಸರಿ ಸರಿ.
ನೆರ್ಮೆಂಚಾಗಿದ್ರೆ ಅಲ್ಲಿ ತೊಗೊಂಬರ್ತಾಳ್ರಿ ಕಿರಾಣಿನ. ಹೊಸ ಮಕ್ಳು ಅಲ್ಲದ ಅಂತೇಳಿ ಇಲ್ಲಿ ಬಂದ್ರೆ ಇಲ್ಲಿ ತೊಗೊಂಬರ್ತಾಳ್ರಿ. ಒಟ್ಟು ಏನು ತರಲಿ ಹೇಳ್ರಿ, ಏನು ತರಲಿ ಹೇಳ್ರಿ ಅನ್ನಕ್ಕಿನ ನೆಕ್ಕಿನ ನಮ್ಮ.
ಅದು ವಿಕ್ಸೆ ಸ್ನೇಹ.
ಮಸ್ತ್ ಒಂದು ಅರ್ಧ ಬೊಗಣಿ ಸುಸ್ಲ ನೋಡ್ರಿ. ಈ ಥರ ಉದುರು ಉದುರು ಮಾಡಿ, ಅದು ಒಮ್ಮೆ ಹಿಂಡಿ ಇಟ್ಟಿರ್ತೈತಲ್ರಿ, ಮುದ್ದೆ ಆಗಿರ್ತೈತಿ. ಉದುರು ಉದುರು ಮಾಡಿ.
ಹಿಂಡಿ ಇಡಬಾರ್ದು ಇದನ್ನ. ಅದಕ್ಕೆ ತಂದಾಗ ತಾ ಮಾಡಿ ಹೋಗ್ಬಿಡ್ತಾನ ಕರ್ಪೇವ ಅಂಟ್ಕೊಂಡ್ಬಿಡ್ತಾವ.
ಉದುರು ಉದುರು ಉದುರು.
ಸಣ್ಣ ಚೂರ್ಮರಿ, ದಮ್ಮ ಒಂದ್ ಚೂರ್ಮರಿ ಆದ್ರೆ ಏನಾಗಂಗಿಲ್ಲ.
ಹಾಂ.
ಇಷ್ಟ ಈಗ ಹಿಂಗೆ ಅಂಟ್ಕೋತೈತಿ ನೋಡಿ, ಏನು ಮಾಡ್ತಿ ಹೇಳು.
ಹೌದೌದೌದು ಹೌದು, ಅದು ಮೆತ್ತಗಾಗತ್ತಗನ.
ಏ, ಯಾವ ಆಟದು?
ಓ, ಈಗ ಸುಸ್ಲ ರೆಡಿ ಆಗತ್ರಿ. ಮನೆ ಮುಂದೆ ಐಸ್ ಕ್ರೀಮ್ ಬಂದಾವ್ರಿ. ಇವು ಪೆಪ್ಸಿ ಐಸ್ ಕ್ರೀಮ್ನ ಅಲ್ಲ. ಇವು 5 ರೂಪಾಯಿಗೆ ಒಂದು ಇಲ್ಲಣ್ಣ.
ಅಂಗಡಿದ್ರಾಗ ಸಣ್ಣ ಮಾಡ್ತಾರೆ, 2 ರೂಪಾಯಿ 3 ರೂಪಾಯಿ ಕೊಡ್ತಾರೆ. ನಾವು ದೊಡ್ಡದು ಮಾಡ್ತೀವಿ, 3 ರೂಪಾಯಿ.
ನನ್ನ ಕರಿ ಬ್ಯಾಗ್ನಾಗ ಅದಾವ ನೋಡು, ಜಗಲಿ ರೂಮ್ದಾಗ ಐತಿ ನೋಡು. ಬಾ ಪಿಲ್ಲ, ನೋಡಮ್ ಶೇ ಐತೆ ನೋಡಮ್ ಬಾ. ಹರ್ದಿ ಇಲ್ಲದನ? ಅಯ್ಯೋ, ಅಲ್ಲೋಡ್ಗ ಮಾರಿಗೆಲ್ಲ ತಕೊಂಬೋಗ್ ಮಾರಿನ. ನಡಿ.
ತೆಗಿತ್ನಾಗ ಮತ್ತೆ ಸೋರುತ್ತೆ.
ಹ್ಞೂ, ತೆಗಿತ್ನ ಸೋರುತ್ತೆ.
ನಮ್ಮ ಹಳೆ ಮನೆ ಬಿಸ್ಕಿಟ್ ಇಟ್ಟವಲ್ಲ.
ಹ್ಞೂ, ಹಾ, ಕೊಡಸವ. ಈಗ ನೀನೇ ಈ ಸದ್ಯ ಗೋಡ್ಸೇನಿ.
ಮಮ್ಮಿ, ಕೃಷ್ಣ.
ಓಮ್ ಗುಂಡ ಎದ್ದಿಲ್ಲ. ಪಟ ಪಟ ತಿನ್ರಿ, ಓಮಗ್ ತೋರಿಸ್ಬ್ಯಾಡ್ರಿ, ಇಲ್ಲೇ ಕುಂತ್ ತಿಂದೋರಿ.
ಕೃಷ್ಣಾಮಿ.
ಸೊ ಫ್ರೆಂಡ್ಸ್, ಅದಾದ್ಮ್ಯಾಗ ನಾವು ಸಾಯಂಕಾಲ ಮತ್ತೆ ಬಜಾರ್ದಾಗ ಬಂದೀವಿ ನೋಡ್ರಿ ಫ್ರೆಂಡ್ಸ. ಕೇಕ್ ತೊಗೊಂಡು ಹೋಗೋಕೆ ಬಂದಿದ್ವಿ. ಯಾವ ಒಂದು ವಿಶೇಷಕ್ಕಪ್ಪ ಅಂತಂದ್ರೆ ನಮ್ಮ ಪಿಲ್ಲುನ್ ಬರ್ತಡೇ ಐತ್ರಿ. ಸೊ ಹಾಗಾಗಿ ಪಿಲ್ಲುನ್ ಬರ್ತಡೇಕ ಕೇಕ್ ತೊಗೊಂಡು ಹೋಗಕ್ಕೆ ಬಂದಿದ್ದೀವಿ ರೀ. ನಾನು ಭಾಳ ದಿನ ಆಯಿತು ಬಂದು. ಮತ್ತು ಕೆಲವರು ಏನಂತ ಅನ್ಕೊಂಬಿಟ್ಟಿರ್ತಾರಂದ್ರೆ, ಇಷ್ಟು ದಿನ ಆಯಿತು ಬಂದು ಗಂಡನ ಜೊತೆಗೆ ಜಗಳನ ಏನು ಈ ಥರ ಎಲ್ಲ ತಿಳ್ಕೊಂಡವ್ರು ಈಗಿನ ಕಾಲದೊಳಗೆ ಅದಾರ ನೋಡ್ರಿ. ನಮ್ಮ ತವ್ರ ಮನೆಗೆ ನಾವು ಬಂದಿರ್ತೀವಿ, ನಮ್ಮ ತಾಯಿ ತಂದು ಹಾಕಕ್ಕೆ ನಾವು ತಿನ್ನೋರು, ನಾವು ಮಾಡೋರು. ಬಟ್ ಅಂದ್ರೂ ಕೆಲವೊಬ್ಬರಿಗೆ ಆ ಥರ ಅನ್ನಿಸ್ತಿರ್ಬೋದು, ಅನ್ನಿಸ್ತಿರ್ತೈತಿನೂ ಕೂಡ.
ತವ್ರ ಮನೆಗೆ ಹೆಣ್ಮಕ್ಳು ಜಾಸ್ತಿ ದಿನ ಬಂದು ಇರಂಗೂ ಸದ್ಯಕ್ಕೆ ಇಲ್ಲ ನೋಡ್ರಿ ಫ್ರೆಂಡ್ಸ. ಏನೋ ಜಗಳ ಆಗಿರ್ಬೇಕೇನೋ, ಅದಕ್ಕೆ ಬಂದಾರೇನೋ ಅನ್ನೋ ಒಂದು ಮೆಂಟಾಲಿಟಿ ಒಳಗೆ ಜನ ಇರ್ತಾರಂತ ನಾನೇ ಹೇಳ್ಬೋದು. ಸೊ ನಾವು ನಮ್ಮ ಪಿಲ್ಲುನ ಬರ್ತಡೇ ಮಾಡಿ, ಮತ್ತು ಪಿಲ್ಲುನು ಕೂಡ ಅಷ್ಟೇ ರೀ, ಮಮ್ಮಿ ನಾವು ಬರ್ತಡೇ ಮಾಡ್ಕೊಂಡು ಹೋಗೋ ಊರಿಗೆ ಅಂತ ಅಂದಿದ್ದ. ಸಾಲಿ ಕೂಡ ನಮ್ಮದು ಚಾಲುವಾಗಿತ್ತು. ಮತ್ತು ಇನ್ನೊಂದು 2-3 ದಿನ ಮಕ್ಕಳು ಕೂಡ ಅದು ಸ್ವಲ್ಪ ಲೇಟ್ ಅಲ್ರಿ, ಅಲ್ಲಿಕಿನ 15 ದಿನ ಲೇಟಾಗಿ ಚಾಲು ಆಗುತ್ತೆ ನಮ್ಮ ಕಡೆ ಸಾಲಿ. ಹಾಗಾಗಿ ಲೇಟಾಗಿನೂ ಸೂಟಿ ಕೊಡ್ತಾ ಲೇಟಾಗಿನೂ ಚಾಲು ಆಗುತ್ತಾ. 2-3 ದಿನ ಸ್ವಲ್ಪ ಹೆಂಗಾರ ಟೀಚರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು, ಮತ್ತು ಅವನ ಆಸೆಗೆ ಯಾಕೆ ನಾವು ಬೇಜಾರು ಮಾಡಬೇಕು, ಬರ್ತಡೇ ಮಾಡ್ಕೊಂಡು ಹೋದ್ರೆ ಆಯಿತು, ಎಲ್ಲರೂ ಇದ್ದೀವಿ, ಸರುನು ಮತ್ತು ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳ್ರಿ. ಹಾಗಾಗಿ ಬರ್ತಡೇ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ನಾವು ಇಷ್ಟು ದಿನ ನಿಂತ್ವಿ. ಈ ಕೇಕ್ ತೊಗೊಂಡಂಬರ್ರಿ. ಮತ್ತು ಅದಾದ್ಮೇಲೆ ನಾವು ಈ ಊರಿಗೆ ಬಂದು ನಮ್ಮ ಊರಿಗೆ ಹೋಗಾಗೂ ಕೂಡ ಮತ್ತು ನಮ್ಮ ತಾಯಿ ನಾಲ್ತವಳಿಂತ ಸೊಲ್ಲಾಪುರ ಬರತ್ನ್ಯಾಗೂ ಇಲ್ಲೇ ಬೇಕ್ರಿ ಇದ್ದು ಇಲ್ಲೇ ತಯಾರು ಮಾಡ್ತಾರೆ ರೀ ಫ್ರೆಂಡ್ಸ. ಇಲ್ಲೆಲ್ಲ ಹೋಲ್ಸೇಲ್ದಾಗ ಕೊಡ್ತಿರ್ತಾರೆ ಚಕ್ಲಿ, ಬಾಲುಷ, ಗುಲಾಬ್ ಜಾಮೂನು, ಎಲ್ಲ ಥರದ್ದು ಅಕ್ಕಿ ಚಕ್ಲಿ, ಶೇವು, ಇನ್ನು ವೆರೈಟಿ ವೆರೈಟಿ ಜಾಸ್ತಿ ಇರ್ತಾವ್ರಿ. ನಮ್ಮ ಮನ್ಯಾಗ ಮಾಡೋರು ನಾವ, ತಿನ್ನೋರು ನಾವೇ. ಇಷ್ಟೆಲ್ಲ ಬಳಗದೊಳಗೆ ನಮಗೇನು ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲಿನೂ ಮಾಡ್ಕೊಂಬರೋಕ್ಕಾಗಲ್ಲ. ಈಗ ಎಲ್ಲನೂ ಎಲ್ಲ ಥರದ್ದನ್ನು ಎಲ್ಲರೂ ಮಾಡ್ಕೊಂಡು ಉಂಡೆ ಉಣ್ತಿರ್ತೀವಿ. ನಮ್ಗೆ ಈ ಥರದ್ದು ಲೈಕ್ ಆಗ್ತಾವೆ ನೋಡಿರಿ. ಹಾಗಾಗಿ ಮೆಕ್ಕಿ ಚಿಪ್ಸ್ ಇದು ತೊಗೋಬೇಕು ಅಂದ್ಕೊಂಡೆ. ಮತ್ತು ಮನ್ಯಾಗೂ ಅದಾವೆ ರೀ ಫ್ರೆಂಡ್ಸ್, ಅವು ಮನ್ಯಾಗ ಕರ್ದು ಮಾಡಕ್ಕೆ ಬರ್ತಾವೆ ಬಿಡು ಅಂತೇಳಿ ಹಂಗೆ ಬಿಟ್ವಿ. ಮತ್ತು ಪಾಪಡಿಯರ ಮನೆ ಅಂತೇಳಿನೇ ಕರೀತಾರೆ. ನಾಲ್ತೊಡ್ದಾಗ ಯಾರೆಲ್ಲ ಇಲ್ಲಿ ಈ ಥರದ್ದು ತೊಗೊಂಡು ಹೋಗೋರು ಅದರಿ, ವಿಡಿಯೋ ನೋಡಕತ್ತವರು ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ನಾನು ಇಲ್ಲಿ ಏನೇನು ತೊಗೊಂಡಿನಿ ಏನೇನು ಬಿಟ್ಟಿನಿ ಅಂತೇಳಿ ಮನೆಗೆ ಹೋಗೋಣ ಅಂತ ತೋರಿಸ್ತೀನಿ ಫ್ರೆಂಡ್ಸ. ಸೊ ಇಲ್ಲಿ ಇಷ್ಟು ತೊಗೊಂಡ್ವಿ. ನಾನು ಸೃಷ್ಟಿ ಹಾಗೆ ನಡ್ಕೋತ ಬಂದೀವಿ ರೀ. ಮಾತಾಡ್ಕೊತ ಒಬ್ರ ಜೊತೆಗಿದ್ರೆ ಒಂದು 2 ಸರಿ ಹೋಗಕ್ಕೆ ಬರೋಕೆ ಹೈರಾಣ ಅಂತ ಅನಿಸ್ತೈತಿ. ಮತ್ತು ಇಲ್ಲೇ ಸೊಲ್ಲಾಪುರದ ಮನ್ಯಾಗ ಕೂತ್ ಕೂತ್ ರೂಢಿ ಇರುತ್ತೆ. ಎಲ್ಲರೂ ಹೋದ್ರೆ ಗಾಡಿ ಮ್ಯಾಗ ಹೋಗ್ತೀವಿ, ರಿಕ್ಷಾದಾಗ ಹೋಗ್ತೀವಿ. ತವ್ರ ಮನೆಗೆ ಹೋಗೋಣ ಸ್ವಲ್ಪ ನಾವು ನಡ್ಕೊತ ಹೋಗ್ತಾ ಬರ್ತಾ ಮಾಡಬೇಕು. ಒಂದು ಸರಿ 2 ಸರಿ ಬಜಾರ್ದಾಗ ಹೋಗಕ್ಕೆ ಬೇಸರ ಆಗುತ್ತೆ. ಮತ್ತು ಆಮೇಲೆ ಆಮೇಲೆ ಮತ್ತು ಅಲ್ಲಿದ್ದು ರೂಢಿ ಬೀಳುತ್ತೆ ಅನ್ನೋಷ್ಟೊತ್ತಿಗೆ ಒಳ್ಳೆ ನಮ್ಮ ಊರಿಗೆ ಬಂದುಬಿಡ್ತೀವಿ. ಹಿಂಗೆ ನೋಡ್ರಿ ಹೆಣ್ಮಕ್ಳದ್ದು ಬಾಳೆ ಏನು ಮಾಡಬೇಕು, ನಾವು ದೂರ ಇರ್ತೀವಿ, ಯಾವಾಗಾರ ಒಮ್ಮೆ ಬರೋರು. ಹಿಂಗಾಗಿ ಅದು ಒಂಥರನೂ ನಮ್ಮ ಖುಷಿನೇ ಅಂತ ಅನಿಸ್ತೈತಿ. ಸೃಷ್ಟಿ ಜೊತೆಗೆ ಇರ್ತಾಳ್ರಿ ಆಕಿ, ನಾವು ಮಾತಾಡ್ಕೊತ ಹೋಗಿ ಮಾತಾಡ್ಕೊತ ಬರ್ತೀವಿ. ನಮಗೇನು ಅಷ್ಟು ಬೇಜಾರು ಬೇಸರ ಅಂತ ಅನ್ಸೋದೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ, ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ವಿಡಿಯೋನ ನೆಕ್ಸ್ಟ್ ವಿಡಿಯೋದೊಳಗೆ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಬಾಯ್.